ಕೊಲೆ ಕೇಸ್ನಲ್ಲಿ ಸಿಕ್ಕಿಕೊಂಡು ಬಳಲಿ ಬೆಂಡಾಗಿದ್ದ ದರ್ಶನ್ ಅವರು ಇದೀಗ ಜಾಮೀನು ಸಿಕ್ಕ ಬಳಿಕ ನಿಟ್ಟುಸಿರು ಬಿಡುತ್ತಿದ್ದಾರೆ. ಇದೀಗ ದರ್ಶನ್ ಅವರು ಜೈಲಿನಿಂದ ಬಿಡುಗಡೆಯಾಗಿ ಪತ್ನಿಯ ಹೊಸಕೆರೆಹಳ್ಳಿ ಫ್ಲಾಟ್ಗೆ ಹೋಗಿದ್ದರು. ಅಲ್ಲಿಂದ ನಟ ಕೋರ್ಟ್ಗೆ ಅನುಮತಿ ಕೇಳಿ ಮೈಸೂರಿಗೆ ಬಂದಿದ್ದರು. ಸದ್ಯ ದರ್ಶನ್ ಅವರು ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ರಿಲ್ಯಾಕ್ಸ್ ಆಗುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಬೆನ್ನಲ್ಲೇ ದರ್ಶನ್ ಅವರ ನಡೆ ಅಚ್ಚರಿ ಮೂಡಿಸಿದೆ. ಫಾರ್ಮ್ ಹೌಸ್ನಲ್ಲಿರುವ ನಟ ದರ್ಶನ್ ಅವರು ಇದ್ದಕ್ಕಿದ್ದಂತೆ ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾ? ನೋಡೋಣ ಬನ್ನಿ. ಜೈಲು, ಕೋರ್ಟ್, ಆಸ್ಪತ್ರೆ ಅಂತ ನೊಂದು ಹೋಗಿದ್ದ ದರ್ಶನ್ ಅವರು ಇದೀಗ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ನಟ ದರ್ಶನ್ ಅವರು ಇದೀಗ ಜಾಮೀನು ಪಡೆದು ತಮ್ಮ ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಆದರೆ ದರ್ಶನ್ ಅವರು ಇದ್ದಕ್ಕಿದ್ದಂತೆ ಫಾರ್ಮ್ ಹೌಸ್ನಲ್ಲಿದ್ದ ಸಿಸಿ ಕ್ಯಾಮೆರಾವನ್ನ ಕಿತ್ತು ಎಸೆದಿದ್ದಾರೆ ಎಂದು ತಿಳಿದು ಬಂದಿದೆ. ಟಿ ನರಸೀಪುರ ರಸ್ತೆಯಲ್ಲಿರುವ ಫಾರ್ಮ್ನಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾ ತೆಗೆಸಲಾಗಿದೆ. ವಿನೀಶ್ ದರ್ಶನ್ ಫಾರ್ಮ್ ಹೌಸ್ನಲ್ಲಿ ಹಲವಾರು ಸಿಸಿಟಿವಿ ಕ್ಯಾಮೆರಾಗಳಿದ್ದವು. ಮಾಧ್ಯಮದವರ ಕಾಟ ತಾಳಲಾರದೆ ಗೇಟ್ಗೆ ಟಾರ್ಪಲ್ ಕಟ್ಟಿಸಿದ್ದು, ಸಿಸಿ ಕ್ಯಾಮೆರಾ ಕೂಡ ಕಿತ್ತು ಹಾಕಿಸಿದ್ದಾರೆ. ಇದೀಗ ಫಾರ್ಮ್ ಹೌಸ್ ಗೇಟ್ ಬಳಿ ಯಾವುದೇ ಸಿಸಿ ಕ್ಯಾಮೆರಾಗಳೂ ಇಲ್ಲ. ದರ್ಶನ್ ಅವರ ಈ ನಡೆ ಕಂಡು ಮಾಧ್ಯಮದವರು ಶಾಕ್ ಆಗಿದ್ದಾರೆ. ನಿನ್ನೆ ಆರಾಮಾಗಿದ್ದ ದರ್ಶನ್ ಅವರಿಗೆ ದಿಢೀರ್ ಏನಾಯಿತು ಎಂಬ ಪ್ರಶ್ನೆ ಮೂಡಿದೆ ಎಂದು ಕುಂಟುತ್ತಾ ಬೆನ್ನು ಹಿಡಿದುಕೊಳ್ಳುತ್ತಾ ವಾಕಿಂಗ್ ಮಾಡುತ್ತಿರುವುದು ಕಂಡುಬಂದಿದೆ. ಫಾರ್ಮ್ ಹೌಸ್ನಲ್ಲಿ ಬೆಳಗ್ಗೆ ವಾಕಿಂಗ್ ಮಾಡಿದ ದರ್ಶನ್ ಅವರು ವಾಕಿಂಗ್ ವೇಳೆ ಬೆನ್ನು ನೋವು, ಕಾಲು ನೋವು ಕಾಣಿಸಿಕೊಂಡು ಒದ್ದಾಡಿದ್ದಾರೆ ಎನ್ನಲಾಗಿದೆ. ಕುಂಟುತ್ತಾ ಓಡಾಡುತ್ತಿರುವ ದರ್ಶನ್ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿವೆ. ದರ್ಶನ್ ಅವರು ಫಾರ್ಮ್ ಹೌಸ್ ಬಿಟ್ಟು ಎಲ್ಲೂ ಕೂಡ ಕದಲುತ್ತಿಲ್ಲ. ಈಗ ದರ್ಶನ್ ಅವರನ್ನ ನೋಡಲು ಅವರ ಆಪ್ತರು ಹಾಗೂ ದರ್ಶನ್ ಕುಟುಂಬಸ್ಥರು ಫಾರ್ಮ್ ಹೌಸ್ಗೆ ಭೇಟಿ ಕೊಡುತ್ತಿದ್ದಾರೆ. ದರ್ಶನ್ ಏನೇ ಮಾಡಿದ್ರೂ ಮಾಧ್ಯಮದವರು ಮಾತ್ರ ದರ್ಶನ್ ಬೆನ್ನು ಬಿಡುತ್ತಿಲ್ಲ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.